ಮಡಿಕೇರಿ ಕೊಡವ ಸಮಾಜ, ಕೊಡವ ಸಮಾಜ ಪೊಮ್ಮಕ್ಕಡ ಒಕ್ಕೂಟ ಮತ್ತು ನಗರ ಕೊಡವ ಕೇರಿಗಳ ಸಂಯುಕ್ತಾಶ್ರಯದಲ್ಲಿ ಆಗಸ್ಟ್ ಮೂರರಂದು ಸಾಂಪ್ರದಾಯಿಕ ಎಂಟನೇ ವರ್ಷದ ಕಕ್ಕಡ ಒತ್ತೋರ್ಮೆ ಕೂಟವನ್ನು ಆಯೋಜಿಸಲಾಗಿದೆ ಎಂದು ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಎಂಪಿ ಮುತ್ತಪ್ಪ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಂಗಾರಿನ ಅವಧಿಯಲ್ಲಿ ಬರುವ ಕಕ್ಕಡ ಮಾಸದಲ್ಲಿ ದೇಹದ ಉಷ್ಣತೆಯನ್ನು ಕಾಯ್ದುಕೊಳ್ಳುವ ನಿಟ್ಟಿನಲ್ಲಿ ಮದ್ದು ಸೊಪ್ಪು ಮತ್ತಿತರ ಖಾದ್ಯ ಪದಾರ್ಥಗಳನ್ನು ಮಾಡಲಾಗುತ್ತೆ. ಇವುಗಳನ್ನು ಯುವ ಸಮೂಹಕ್ಕೆ ಪರಿಚಯಿಸುವ ಉದ್ದೇಶದಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದರು. ಅಂದು ಬೆಳಿಗ್ಗೆ ಹತ್ತು ಗಂಟೆಗೆ ನಗರದ ಕೊಡವ ಸಮಾಜದ ಸಭಾಂಗಣದಲ್ಲಿ ಕಕ್ಕಡನಮ್ಮೆ ಒತ್ತೊರ್ಮೆ ಕೂಟ ಆರಂಭವಾಗಲಿದೆ. ಜಿಲ್ಲೆಯ ಶಾಸಕರಾದ ಎ ಎಸ್ ಪೊನ್ನಣ್ಣ ಹಾಗೂ ಡಾಕ್ಟರ್ ಮಂತರಗೌಡ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಎಂಎಲ್ಸಿ ಶಾಂತೆಯಂಡ ವೀಣಾ ಅಚ್ಚಯ್ಯ, ಸಮಾಜ ಸೇವಕಿ ಕಾಂಚನ ಪೊನ್ನಣ್ಣ ಹಾಗೂ ಸಮಾಜ ಸೇವಕಿ ದಿವ್ಯಾ ಮಂತರಗೌಡ ಪಾಲ್ಗೊಳ್ಳಲಿದ್ದಾರೆಂದರು. ಕಾರ್ಯಕ್ರಮದಲ್ಲಿ ಕಕ್ಕಡ ಪದಿನೆಂಟು ವಿಶೇಷತೆಯ ಬಗ್ಗೆ ಉಪನ್ಯಾಸಕಿ ಅಜ್ಜಿಕುಟ್ಟಿರ ಸುನೀತಾ ಗಿರೀಶ್ ಅವರು ವಿಚಾರ ಮಂಡನೆ ಮಾಡಲಿದ್ದಾರೆ. ಈ ಸಂದರ್ಭ ಕಕ್ಕಡ ನಮ್ಮೆಗೆ ಸಂಬಂಧಪಟ್ಟಂತೆ ಖಾದ್ಯ ಪದಾರ್ಥಗಳ ತಯಾರಿಯ ಸ್ಪರ್ಧೆಯೂ ನಡೆಯಲಿದೆ ಎಂದರು.
ಮಳೆಯನ್ನು ನಾವು ಅನುಭವವನ್ನು ಕಾಣ್ತಾ ಇದ್ದೇವೆ. ಅಂಥ ಒಂದು ಮಳೆಗಾಲದಲ್ಲಿ ಆ ನಮ್ಮ ಶರೀರದ ಒಂದು ಉಷ್ಣಾಂಶವನ್ನು ತಡೆಗೆ ಒಂದು ಹಂತದಲ್ಲಿ ಇಟ್ಟುಕೊಳ್ಳಲಿಕ್ಕೆ ಹಾಗಾಗಿ ನಮ್ಮ ಹಿರಿಯರು ಹಲವಾರು ರೀತಿಯ ಆಹಾರ ಉಪಯೋಗವನ್ನು ಮಾಡ್ತಾ ಬಂದಿದ್ದರು. ಹಾಗೆಯೇ ಈ ದಿವಸ ಈ ತಿಂಗಳಲ್ಲಿ ನಮ್ಮ ಕಾಡಿನಲ್ಲಿ ಬೆಳೆಯುವಂಥ ಒಂದು ಸೊಪ್ಪು, ಮದ್ದು ಸೊಪ್ಪು ಅಂತ ಹೇಳ್ತೇವೆ ನಾವು. ಆ ಮದ್ದು ಸೊಪ್ಪಿಂದ ತರವರಿಯಾದಂಥ ಆಹಾರವನ್ನು ತಯಾರಿಸಿ ಅದನ್ನು ನಾವು ಸೇವಿಸುವಂಥ ಒಂದು ಕಾರ್ಯಕ್ರಮ ಇವಾಗ ನಮ್ಮ ನಮ್ಮ ಪೊಮ್ಮಕ್ಕಡ ಕೂಟದವರು ಕಳೆದ ಏಳು ವರ್ಷದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದಾರೆ. ಈ ವರ್ಷ ಇದು ಎಂಟನೇ ವರ್ಷದ ಕಾರ್ಯಕ್ರಮ. ಈ ಕಾರ್ಯಕ್ರಮನ ಸ್ವಲ್ಪ ಅದ್ಧೂರಿಯಾಗಿ, ಏಕೆಂತೇಳಿದರೆ ನಮ್ಮ ಹಿಂದಿನ ಈ ಆಹಾರ ಪದ್ಧತಿ ಹಿಂದಿನ ಮಕ್ಕಳಿಗೆ ಪರಿಚಯ ಇರುವುದಿಲ್ಲ, ಪರಿಚಯ ಆಗಬೇಕು ಅಂತ ಹೇಳುವಂಥ ಒಂದು ಉದ್ದೇಶದಿಂದ ನಾವು ಇದನ್ನು ಪ್ರಚಾರ ರೂಪದಲ್ಲಿ ಮಾಡುವ ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ಕೈಗೊಂಡು ನಮ್ಮ ಮಡಿಕೇರಿ ಕೊಡವ ಸಮಾಜ, ಕೊಡವ ಸಮಾಜ ಪೊಮ್ಮಕ್ಕಡ ಕೂಟ ಪ್ಲಸ್ ನಮ್ಮ ಮಡಿಕೇರಿಯಿರುವಂಥ ಎಲ್ಲ ಕೇರಿಗಳು, ಎಲ್ಲ ಕೇರಿಗಳ ಸಹಯೋಗದೊಂದಿಗೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ನಮ್ಮದಲ್ಲಿ ಕಾರ್ಯಕ್ರಮದಲ್ಲಿ ನಮ್ಮ ಎರಡು ಜನಪ್ರತಿನಿಧಿಗಳು, ಶಾಸಕರಾದ ಪೊನ್ನಣ್ಣವರು, ನಮ್ಮ ಹಾಗೆ ಶಾಸಕರಾದ ಮಂತನಗೌಡರವರು, ಡಾಕ್ಟರ್ ಮಂತನಗೌಡರವರು ಸಹ ಈ ಕಾರ್ಯಕ್ರಮದಲ್ಲಿ ಅವರು ಸಂಸ್ಥಾ ಸಮೇತರಾಗಿ ಭಾಗವಹಿಸ್ತಾರೆ. ಹಾಗೆ ನಮ್ಮ ಇಲ್ಲಿಯ ಕೆಲವು ಪ್ರಮುಖರಾದಂಥವರು ಸಹ ಇಲ್ಲಿ ಭಾಗವಹಿಸ್ತಾರೆ.
ಬೆಳಿಗ್ಗೆ ಹತ್ತು ಗಂಟೆಗೆ ನಮ್ಮ ಕೊಡವ ಸಮಾಜದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ನಡೀತದೆ. ಅದರಲ್ಲಿ ನಮ್ಮ ಈ ಸೊಪ್ಪಿಗೆ ಸಂಬಂಧಪಟ್ಟ ಹಾಗೆ ಮದ್ದು ಪಾಯಸ, ಮದ್ದು ಅದರಲ್ಲಿ ನಾಲ್ಕೈದು ಥರದ ವೆರೈಟಿಯಲ್ಲಿ ನಾವು ಅದನ್ನು ಮಾಡ್ತಾರೆ. ಪುಟ್ಟು ಅದು ಅನ್ನವನ್ನು ಮಾಡ್ತಾರೆ, ಬೇರೆ ಅದನ್ನು ತಿಂಡಿ ಇದ್ರ ರೀತಿಯಲ್ಲಿ ಮಾಡ್ತೇವೆ. ಅದರೆಲ್ಲ ಮಾಡುವಂಥ ಒಂದು ಇದಕ್ಕೆ ಸ್ಪರ್ಧೆಗಳಿದೆ. ಇದನ್ನು ಮಾಡುವಂಥ ನಾವು ಸ್ಪರ್ಧೆಯನ್ನು ಮಾಡ್ತೇವೆ. ಇದರಲ್ಲಿ ಕಾಂಪಿಟೇಷನ್ ಹಾಕಿ ಅದಕ್ಕೆ ಮೂರು ಬಹುಮಾನವನ್ನು ಸಹ ಕೊಡ್ತಾರೆ. ನಾವು ಹದಿಮೂರು ಐಟಮನ್ನು ಈ ನಮ್ಮ ಈ ತಿಂಗಳಲ್ಲಿ ಯಾರು ಹೆಚ್ಚಿಗೆ ನಾವು ಉಪಯೋಗಿಸ್ತೇವೆ ಅಂಥದ್ದನ್ನು, ಅದರಲ್ಲಿ ಮದ್ದು ಪಾಯಸ, ಮದ್ದು ಪುಟ್ಟು, ನಾಡು ಕುಮ್ಮು ಕರಿ, ಬೆಂಬಳೆ ಕರಿ, ಮಾಂಗೆ ಕರಿ, ಮದ್ದುರ ಮದ್ದುರ ಕಣಿ, ವೀಡು ಕರಿ, ಕೋಳಿ ಕರಿ, ಪಂಜಿ ಕರಿ, ಕೊಯ್ಲೆ ಮೀನು ಕರಿ, ಚಕ್ಕೆಗುರು ಬಜ್ಜಿ, ಕೈಪುಳಿ ಬಜ್ಜಿ, ಹೀಗೆ ಹದಿಮೂರು ಐಟಮ್ಗಳ ಒಂದು ಸ್ಪರ್ಧೆ ನಡೀತದೆ. ಅದರಲ್ಲಿ ಎಲ್ಲ ಹದಿಮೂರು ಐಟಮ್ಗಳಿಗೂ ಮೂರು ಬಹುಮಾನವನ್ನು ಕೊಡುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ನಮ್ಮ ಜನಾಂಗದವರು ಯಾರು ಬೇಕಾದರೂ ಬಂದು ಸ್ಪರ್ಧೆ ಮಾಡಬಹುದು. ಆದರೆ ತಾರೀಕು ಮೂವತ್ತರ ಒಳಗೆ ಯಾರು ಯಾರು ಇದಕ್ಕೆ ಭಾಗವಹಿಸ್ತಾರೆ ಅವರು ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಬೇಕು ಅಂತ ನಾವು ಹೇಳ್ತೇವೆ.
ನಾವು ಎಂಟು ವರ್ಷದಿಂದ ಮಾಡ್ತಾ ಇದ್ದೀವಿ ಮಡಿಕೇರಿ ಕೊಡವ ಸಮಾಜದಲ್ಲಿ. ಕಳೆದ ಸಲ ನಾವು ಕೊಡವ ಸಾಹಿತ್ಯ ಅಕಾಡೆಮಿಯೊಟ್ಟಿಗೆ ಮಾಡಿದ್ವಿ. ಅವ್ರ ಜೊತೆ ಮೂರು ಸಲ ಮಾಡಿದ್ದೀವಿ ನಾವು. ಈ ಸಲ ಕೊಡವ ಸಮಾಜ ಮತ್ತು ಕೊಡವ ಸಮಾಜದ ಪರಿಮಿತಿಲಿರೋ ಕೊಡವ ಕೇರಿಗಳು ಹಾಗೂ ನಮ್ಮ ಕೊಡವ ಸಮಾಜದ ಎಲ್ಲ ಸದಸ್ಯರನ್ನು ಸೇರಿಸ್ಕೊಂಡು ಮಾಡೋಣ ಅಂತ ನಾವು ನಿರ್ಧಾರ ತಗೊಂಡು ಈಗ ಆಗಸ್ಟ್ ಮೂರಕ್ಕೆ ನಾವು ಕಕ್ಕಡ ಹದಿನೆಂಟನೇ ತಾರೀಕಿನ ದಿನವೇ ನಾವು ಮಾಡ್ತಾಯಿದ್ದೀವಿ. ಮಾಡ್ತಾ ಇರೋದಕ್ಕೆ ನಾವು ಎಲ್ಲ ಕೊಡವ ಜನಗಳನ್ನು ನಾವು ಬನ್ನಿ ಅಂತ ಕರಿತಾ ಇದ್ದೀನಿ ನಾನು ಈ ಮೂಲಕ, ನಿಮ್ಮ ಮೂಲಕ ಎಲ್ಲರೂ ಬಂದು ಸೇರಿಕೊಂಡು ಒಟ್ಟಿಗೆ ಮಾಡೋಣ ಅಂತ ಹೇಳಿ ಅಂತ. ಈ ಹದಿನೆಂಟನೇ ತಾರೀಕು ಕಕ್ಕಡ ಒಂದರಿಂದ ಹದಿನೆಂಟರವರೆಗೆ ಹದಿನೆಂಟು ಔಷಧಿ ಗುಣಗಳನ್ನು ಆ ಸೊಪ್ಪು ಒಂದೊಂದೇ ದಿನ ಒಂದೊಂದು ಔಷಧಿ ಗುಣನ ಹೊಂದುತ್ತಂತೆ. ಹಾಗೆ ಹದಿನೆಂಟನೇ ದಿನ ಹದಿನೆಂಟು ಔಷಧಿ ಗುಣಗಳನ್ನು ಅದು ಹೊಂದಿರುತ್ತಂತೆ. ಅದಕ್ಕೆ ಆ ದಿನ ಅದನ್ನು ನಾವು ಮಾಡ್ತೀವಿ. ಹಾಗೆ ಅದರಲ್ಲಿ ನಾವು ಸ್ಪರ್ಧೆಗಳನ್ನು ಇಟ್ಕೊಂಡಿದ್ದೀವಿ. ಈಗ ಆ ಸೊಪ್ಪನ್ನ ತಯಾರಿಸಿ ಏನೆಲ್ಲ ಮಾಡೋಕ್ಕಾಗುತ್ತೆ ನಿಮಗೆ, ಅದನ್ನ ಮಾಡ್ಬೋದು ಅಂತ ಹೇಳಂಗೆ ನಾವು ಸ್ಪರ್ಧೆಗಳನ್ನ ಇಟ್ಕೊಂಡಿದ್ದೀವಿ. ಇವರೆಲ್ಲ ಬಂದು ಆ ಸ್ಪರ್ಧೆಯಲ್ಲಿ ಭಾಗವಹಿಸಬಹುದು. ಮತ್ತು ನಮ್ಮ ಕೊಡವ ಪೊಮ್ಮಕ್ಕಡ ಒಕ್ಕೂಟದ ಎಲ್ಲ ಸದಸ್ಯರು ಬಂದು ಸೇರ್ತಾರೆ. ಮತ್ತು ಕೊಡವ ಸಮಾಜದ ಎಲ್ಲ ಸದಸ್ಯರು ಅಂತ ನಾನು ನಿಮ್ಮನ್ನೆಲ್ಲ ಕರಿತಾ ಇದ್ದೀನಿ ಸೇರಿ ಅಂತ. ಮತ್ತು ಅಲ್ಲದೆ ನಾವು ಆಕಾಶವಾಣಿಯಲ್ಲಿ ಸಮೇತ ನಾವು ನಮ್ಮ ಇದನ್ನ ಕೊಡ್ತೀವಿ.